ಬಟರ್ ಮಟನ್ ಅಂತ ಹೇಳ್ತಾ ಇದ್ದೀನಿ, ಅದಕ್ಕೆ ಬೆಣ್ಣೆನೇ ಮುಖ್ಯ. ಹಾಗಾಗಿ ಇದೇ ಬೆಣ್ಣೆ, ಇವಾಗಲೇ ಕಡ್ದು ರೆಡಿ ಮಾಡಿರೋ ಬೆಣ್ಣೆ, ಬೆಳ್ಳುಳ್ಳಿ, ಚರ್ಬಿ ಮಟನ್, ನಲ್ಲಿ ಮುಳೆ ಮಜ್ಜಿಗೆ.
ನೀನು ಒಂದ್ಸತಿ ತಿಂತ.
ನಮಸ್ತೆ, ನಾವಿಲ್ಲಿ ಹೊರಗಡೆ ಬಂದಿದ್ವಿ. ಯಾಕೆ ಇವತ್ತು ಹೊರಗಡೆನೆ ಒಂದು ಒಳ್ಳೆ ಮಟನ್ ಊಟ ಮಾಡಬಾರ್ದು ಅಂತ ಯೋಚನೆ ಮಾಡಿ ಇಲ್ಲಿಗೆ ಬಂದಿದ್ದೀವಿ. ಮೊದಲಿಗೆ ಅಮ್ಮನ ಕೈ ರುಚಿಗೆ ಸ್ವಾಗತ. ಇವತ್ತು ಇಲ್ಲಿ ಮಾಡ್ತಾ ಇರೋ ಅಡುಗೆ ಬಟರ್ ಮಟನ್ ಅಂತೇಳಿ, ಅಂದರೆ ಬೆಣ್ಣೆ ಮಟನ್ ಅಂತೇಳಿ. ಹಳ್ಳಿ ಕಡೆ ಎಲ್ಲ ಬಂದರೆ ಬೆಣ್ಣೆ ತುಂಬ ಸಿಗುತ್ತೆ, ಸಿಟಿಲೂ ಸಿಗುತ್ತೆ, ನಂದಿನಿ ಮಿಲ್ಕ್ ಪಾರ್ಲರ್ಗಳಲ್ಲಿ ಬೇಕಾದರೆ ಮನೇಲೇ ಬೇಕಾದರೆ ಮಾಡ್ಕೋಬೋದು. ಇವಾಗ ನಾನು ನಿಮಗೆ ಬಟರ್ ಮಟನ್ನ ತೋರಿಸ್ಕೊಡ್ತಾ ಇದ್ದೀನಿ. ಅದಕ್ಕೆ ಮುಖ್ಯವಾಗಿ ಬೇಕಾಗಿರೋದು ಮಟನ್. ನಾನು 2 kg ಆಗೋಷ್ಟು ಮಾಡ್ತಾಯಿದ್ದೀನಿ. 2 kgಗೆ ಆಗೋಷ್ಟು ಮಟನ್ 2 kg mutton ತರಿಸಿದ್ದಾರೆ. ಮಟನ್ ಚೆನ್ನಾಗಿದೆ ನೋಡಿ, ಹಳ್ಳಿ ಕಡೆ ಮಟನ್ ಅಲ್ವಾ, ಚೆನ್ನಾಗಿರುತ್ತೆ. ಇದಕ್ಕೆ ಎರಡನೇದಾಗಿ ಬೆಣ್ಣೆ. ಇದೇನು ಬಟರ್ ಮಟನ್ ಅಂತ ಹೇಳ್ತಾ ಇದ್ದೀನಿ, ಅದಕ್ಕೆ ಬೆಣ್ಣೆನೇ ಮುಖ್ಯ. ಹಾಗಾಗಿ ಇದೇ ಬೆಣ್ಣೆ, ಇವಾಗಲೇ ಕಡ್ದು ರೆಡಿ ಮಾಡಿರೋ ಬೆಣ್ಣೆ, ಬೆಳ್ಳುಳ್ಳಿ, ಒಣಗಿದ ಮೆಣಸಿನ್ಕಾಯಿ 2 ರೀತಿ ತಗೊಂಡಿದ್ದೀನಿ, ಒಂದು ಖಾರಕ್ಕೆ ಒಂದು ಕಲರ್ಗೆ. ಇದು ಶುಂಠಿ, ಕೊತ್ತಂಬರಿ ಸೊಪ್ಪು, ಟೊಮೊಟೊ, ನೀರುಳ್ಳಿ, ತೆಂಗಿನಕಾಯಿ, ಅರಿಶಿಣ ಪುಡಿ, ಧನಿಯಾ ಬೀಜ, ಉಪ್ಪು, ಗಸಗಸೆ, ಕಡಲೆ, ಚಕ್ಕೆ, ಲವಂಗ, ಎಲ್ಲ ಪ್ರತಿಯೊಂದು ಏನು ಒಂದು ಹಳ್ಳಿಯಲ್ಲಿ ತಯಾರಿ ಮಾಡ್ತೀವೋ ಆ ಅಡುಗೆನ ಮಾಡ್ತಾಯಿದ್ದೀನಿ. ರುಚಿಯಾಗಿರುತ್ತೆ, ನೋಡೋಣ ಬನ್ನಿ. ಶುರು ಮಾಡ್ಕೊಳ್ತೀನಿ, ಒಲೆ ಹಚ್ಕೊಳ್ತೀನಿ. ಮೊದಲು ಮಟನ್ ತೊಳ್ಕೊಂಡು ಒಲೆ ಹಚ್ಕೊಳ್ತೀನಿ. ಹಳ್ಳಿ ಮಟನ್ ಅಲ್ವಾ, ತುಂಬ ಜಿಡ್ಜಿಡ್ಡಾಗಿದೆ. ಸಿಟಿಗಳಲ್ಲಿ ಈ ಥರ ಮಟನ್ ಸಿಗೋದು ಕಮ್ಮಿ, ಸ್ವಲ್ಪ ಹುಡುಕಿದ್ರೆ ಸಿಗುತ್ತೆ, ಚೆನ್ನಾಗೂ ಇರುತ್ತೆ. ಹಚ್ಚಿದೆ. ಇವಾಗ ಪಾತ್ರೆಗೆ ಈ ಥರ ಮಣ್ಣು ಏನಕ್ಕೆ ಹಚ್ಚುತ್ತೀವಿ ಅಂದರೆ ಪಾತ್ರೆ ತೊಳೆಯೋಕೆ ಈಸಿ ಆಗಲಿ ಅನ್ನೋ ಕಾರಣಕ್ಕೆ ಮಣ್ಣು ಹಚ್ಚಿ ಪಾತ್ರೆ ಇಡ್ತೇವೆ, ಒಲೆ ಅಲ್ವಾ, ಹಾಗಾಗಿ
ಅದಿಂಗ ಅಲ್ಲ ಚಿಪ್ಪು
ಚಿಪ್ಪು.
ಹಿಂದಕ್ಕಿಡಕ್ಕಿನ್ನ ಪೂರ್ತಿ ಹಿಂದಕ್ಕೆ.
ಬೆಣ್ಣೆನೇ ಇಂಪಾರ್ಟೆಂಟ್ ಅಲ್ವಾ, ಅದಕ್ಕೆ ಸ್ವಲ್ಪ ಏನು ಬೆಣ್ಣೆ ಇದೆ ಅದು ಸ್ವಲ್ಪ ಬೆಣ್ಣೆ ಫಸ್ಟೇ ಹಾಕ್ತಾ ಇದ್ದೀನಿ.
ಬೆಣ್ಣೆ ಕರಗ್ತಾ ಇದೆ. ಇದ್ದೀನಿ ನೋಡಿ, ಬೆಣ್ಣೆಲಿ ನೀಟಾಗಿ ಮಟನ್ ಫ್ರೈ ಆಗಿದೆ. ಏನಮ್ಮ, ಇವಾಗ ಈಗೇನು ನೀರುಳ್ಳಿ ಮತ್ತು ಅರಿಶಿನ ಪುಡಿನ ರುಬ್ಬಿದ್ದೀನಿ, ಅದನ್ನು ಇದಕ್ಕೆ ಹಾಕ್ತಾ ಇದ್ದೀನಿ. ಈಗ ಇದಕ್ಕೆ ಯಾವುದೇ ರೀತಿ ನೀರು ಹಾಕಿರಲ್ಲ, ಬರೀ ಅರಿಶಿನ ಪುಡಿ ನೀರುಳ್ಳಿ ಎರಡನ್ನೂ ಇನ್ನೂ ಒಂದು 5 ನಿಮಿಷದ ಕಾಲ ಇದನ್ನು ಬೇಯಕ್ಕೆ ಬಿಡ್ತೀನಿ. ಈಗ ನೋಡಿ ನೀರು ಬಿಡ್ತಾ ಇದೆ, ಅದೇ ಮಟನ್ ಅದಾಗದೆ. ನೋಡಿ ಮಟನ್ ಬೆಂದಿದೆ, 50% ಬೆಂದಿದೆ. ಎಣ್ಣೆ ಮತ್ತು ತುಪ್ಪದ ಬೆಣ್ಣೆ ಮತ್ತು ಅರಿಶಿನ ಪುಡಿ ನೀರುಳ್ಳಿಯಲ್ಲಿ. ಈಗ ಇದಕ್ಕೆ ನಾನು ಏನು ತೋರಿಸಿದ್ದೆ, ಇದು ಮೆಣಸಿನ್ಕಾಯಿ ಮತ್ತು ಧನಿಯಾ ಎರಡೇ ಮಿಶ್ರಣ ಇದ್ರದ್ದು, ಇದನ್ನು ಹಾಕ್ತಾ ಇದ್ದೀನಿ. ಇದಕ್ಕೆ ಸ್ವಲ್ಪ ಉಪ್ಪು ಹಾಕ್ತೀನಿ, ಯಾಕಂದರೆ ಮಟನ್ ಜೊತೆ ಫಸ್ಟೇ ಉಪ್ಪು ಇದ್ದಿದ್ರೆ ಸ್ವಲ್ಪ ಮಟನ್ಗೆ ಉಪ್ಪು ಹಿಡಿಲಿ ಅನ್ನೋ ಕಾರಣಕ್ಕೆ ಸ್ವಲ್ಪ ಹಾಕಿದ್ದೀನಿ. ಆಮೇಲೆ ಕಾಯಿ ಮಸಾಲೆ ಹಾಕಿದಾಗ ಉಳಿದಿದ್ದು ಹಾಕ್ತೀನಿ. ಹಾಂ, ಘಮ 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 ಅಂತ ಇದೆ ಬೆಣ್ಣೆದು ವಾಸನೆ.
ಐತನಲ್ಲ, ಬಂದ್ರೆ ಬರ್ತಾ ಇಲ್ಲ, ಹೋದ್ರೆ ಬರ್ತಾ ಇಲ್ಲ.
ಒಳ್ಳೆ ಚರ್ಬಿ ಮಟನ್ನು ಬೆಂದಿದೆ. ಈಗ ಇದಕ್ಕೆ ಕಾಯಿದು ಇದರಲ್ಲಿ ತೆಂಗಿನಕಾಯಿ, ಶುಂಠಿ ಬೆಳ್ಳುಳ್ಳಿ, ಗಸಗಸೆ, ತೆಂಗಿನಕಾಯಿ, ಶುಂಠಿ ಬೆಳ್ಳುಳ್ಳಿ, ಗಸಗಸೆ, ಕಡಲೆ ರುಬ್ಬಿರೋ ಪೇಸ್ಟ್, ತೆಂಗಿನಕಾಯಿನ ಸೇರಿಸಿ ರುಬ್ಬಿರೋ ಪೇಸ್ಟ್ ಹಾಕ್ತಾ ಇದ್ದೀನಿ. ಈಗಲೂ ಕೂಡ ನೀರು ಎಷ್ಟು ಬೇಕಷ್ಟು ಹಾಕಲ್ಲ, ಯಾಕಂದ್ರೆ ಇದು ಒಂದು ಸ್ವಲ್ಪ ಬೇಯಬೇಕಲ್ವ, ಇದು ಸ್ವಲ್ಪ ಮಟನ್ಗೆಲ್ಲ ಹಿಡ್ಕೊಳ್ಳಿ ಅನ್ನೋ ಕಾರಣಕ್ಕೆ ನೀರೇನು ಹಾಕಲ್ಲ. ಇದು ಇದೇ ಮಸಾಲೆಯಲ್ಲಿ ಬೇಯಬೇಕು. ಇದನ್ನು ಒಂದು 10 ನಿಮಿಷ ಮುಚ್ಚೋಣ. ಒಲೆ ಅಲ್ವಾ, ಬೇಗ ಬೇಗ ಅಡುಗೆ ಆಗ್ತಾ ಇದೆ.
ಆಗಿದೆ. ಇದೇನು ಮಟನ್ ಇಳಿಸೋ ಟೈಮ್ ಆಗಿದೆ. ಇಳಿಸೋಕ್ಕಿಂತ ಒಂದು ಸೆಕೆಂಡ್ ಮುಂಚೆ ಇದೇನು ಬೆಣ್ಣೆ ಇಟ್ಟಿದ್ವಿ, ಇದು ಇರೋದೇ ಬೆಣ್ಣೆ ಮಟನ್ ಅಂತ ಮಾಡ್ತಾ ಇರೋದ್ರಿಂದ ಬಟರ್ ಮಟನ್ಗೆ ಕೊನೆಯದಾಗಿ ಈ ಬಟರ್ ಹಾಕಿದ್ರೆ ಬಟರ್ ಮಟನ್ ರೆಡಿ. ನೋಡಿ ಎಷ್ಟು ಚೆನ್ನಾಗಿ ತೇಲ್ತಾ ಇದೆ. ಫುಲ್ ಎಣ್ಣೆ ಬಿಟ್ಕೊಂಡಿದೆ ನೋಡಿ ಸೈಡೆಲ್ಲ, ಮುಂಚೆನೆ ಬಿಟ್ಟಿತ್ತು ಬೆಣ್ಣೆ ಹಾಕೋಕ್ಕಿಂತ ಮುಂಚೆನೆ. ಈಗ ಅಡುಗೆ ರೆಡಿಯಾಗಿದೆ, ಘಮ ಘಮ ಅಂತ ಇದೆ. ನೋಡೋಣ ಹೆಂಗಿದೆ ಅಂತ. ಬಿಸಿ ಬಿಸಿ ಮುದ್ದೆ, ಬಟರ್ ಮಟನ್, ಒಂದು ನಲ್ಲಿ ಮೂಳೆ, ಚರ್ಬಿ ರೆಡಿ. ಬಟರ್ ಮಟನ್, ಬಿಸಿ ಬಿಸಿ ಮುದ್ದೆ ರೆಡಿ.
ಹ್ಞೂ ಅಷ್ಟರಿಂದ ನಮ್ಮನ್ನ ಎಲ್ಲ ಫಸ್ಟ್ ಚರ್ಬಿ ನಂಗೆ ಇಷ್ಟ.
ಟೇಸ್ಟ್ ನೋಡಿ. ಚರ್ಬಿ ನೋಡ್ತಿದ್ದೀರಾ? ಮಟನ್ ಹೆಂಗಿದೆ?
ಹೊಸ ಪ್ರಯೋಗ, ಚೆನ್ನಾಗಿದೆ,
ಬಟರ್ ಸ್ಮೆಲ್ ಚೆನ್ನಾಗಿದೆಯಾ?
ಚೆನ್ನಾಗಿದೆ.
ಬೆಣ್ಣೆ ಬೆಳಿಗ್ಗೆ ರೆಡಿ ಮಾಡಿ ಮೊಸರನ್ನ ಕರೆದು ಬೆಣ್ಣೆ ಮಾಡಿ ತಂದಿರೋದು ಮಜ್ಜಿಗೆಲಿ.
ಹಾಂ, ನೀನು ಒಂದ್ಸಲ ತಿಂತ. ಹಾಂ,
ಮಟನ್ ಚೆನ್ನಾಗಿ ಬೆಂದಿದೆ,
ಹ್ಞೂ
ಉಪ್ಪು ಖಾರ ಎಲ್ಲ ಕರೆಕ್ಟಾಗಿದೆ.
ಮುದ್ದೆ ತಿಂದಿಲ್ಲ ಅಂದರೆ?
ತಿನ್ನಿ ಮುದ್ದೆ. ಚೆನ್ನಾಗಿದೆ. ನೀವು ಕೂಡ ಮನೇಲಿ ಮಾಡಿ ಹೆಂಗಿದೆ ಅಂತ ನನಗೆ ಇನ್ಬಾಕ್ಸಲ್ಲಿ ತಿಳಿಸಿ. ಮುಂದಿನ ವಿಡಿಯೋದೊಂದಿಗೆ ಬಂದು ನಿಮ್ಮ ಮುಂದೆ ಇರ್ತೀನಿ. ನಮಸ್ಕಾರ.